ಇದು ಕೇವಲ ತಂಡವಲ್ಲ, ಇದೊಂದು ಬ್ರ್ಯಾಂಡ್. ಐಪಿಎಲ್ ಚರಿತ್ರೆಯಲ್ಲಿ ಈವರೆಗೂ ಆರ್ಸಿಬಿ ಕಪ್ ಎತ್ತಿ ಹಿಡಿದಿಲ್ಲ. ಆದರೆ 2025ರಲ್ಲಿ ಶತಾಯ ಗತಾಯ ಕಪ್ ಗೆಲ್ಲಲೇಬೇಕು ಅಂತ ಆರ್ಸಿಬಿ ಫಿಕ್ಸ್ ಆಗಿದೆ. ಅದಕ್ಕೆ ತಕ್ಕಂತೆ ಅದ್ಭುತ ಪ್ರದರ್ಶನ ನೀಡ್ತಿದೆ. ತವರಿನಾಚೆ ಆಡಿದ 8ಕ್ಕೆ 8 ಪಂದ್ಯಗಳಲ್ಲೂ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಆ ಮೂಲಕ ಯಾವ ತಂಡವೂ ಮಾಡಲಾಗದ ಸಾಧನೆಯನ್ನ ಮಾಡಿದೆ. ಆದರೆ ಆರ್ಸಿಬಿಯ ಈ ಸಾಧನೆಗೆ ಪ್ರಮುಖ ಕಾರಣ ನಾಯಕ ರಜತ್ ಪಾಟಿದಾರ್. ಈ ಬಾರಿಯ ಐಪಿಎಲ್ ಟೂರ್ನಿ ಆರಂಭಕ್ಕೂ ಮುನ್ನ ಆರ್ಸಿಬಿ ಫ್ರಾಂಚೈಸಿ ರಜತ್ಗೆ ನಾಯಕನ ಪಟ್ಟ ಕಟ್ಟಿತು. ಅಂದೇ ಆರ್ಸಿಬಿಯ ಹಣೆ ಬರಹ ಚೇಂಜ್ ಆಯಿತು. ಮೊದಲ ಪಂದ್ಯದಲ್ಲೇ ರಜತ್ ತಮ್ಮ ನಾಯಕತ್ವದ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ರು. 6 ವರ್ಷಗಳ ನಂತರ ಕೆಕೆಆರ್ ತಂಡವನ್ನ ಆರ್ಸಿಬಿ ಅವರದ್ದೇ ನೆಲದಲ್ಲಿ ಮಣಿಸಿತು. 17 ವರ್ಷಗಳ ನಂತರ ಚೆನ್ನೈನಲ್ಲಿ ಗೆಲುವಿನ ಬಾವುಟ ಹಾರಿಸಿತು. 10 ವರ್ಷದ ನಂತರ ಮುಂಬೈನಲ್ಲಿ ಆರ್ಸಿಬಿ ಮುಂಬೈ ಇಂಡಿಯನ್ಸ್ಗೆ ಮಣ್ಣು ಮುಕ್ಕಿಸಿತು. ಇಂಜುರಿಯಿಂದಾಗಿ ಲೀಗ್ ಹಂತದ ಕೊನೆಯ 2 ಪಂದ್ಯಗಳಲ್ಲಿ ರಜತ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಣಕ್ಕಿಳಿದಿದ್ರು. ಜಿತೇಶ್ ಶರ್ಮಾ ನಾಯಕತ್ವದ ಜವಾಬ್ದಾರಿ ನಿರ್ವಹಿಸಿದ್ರು. ಆದರೆ ಜಿತೇಶ್ ನಾಯಕತ್ವ ಹೇಳಿಕೊಳ್ಳುವಂತಿರಲಿಲ್ಲ. ಇದರಿಂದ ಎರಡೂ ಪಂದ್ಯಗಳಲ್ಲೂ ಎದುರಾಳಿ ತಂಡಗಳು 220ಕ್ಕಿಂತಲೂ ಹೆಚ್ಚು ರನ್ ಕಲೆ ಹಾಕಿದ್ವು. ಕ್ವಾಲಿಫೈಯರ್ 1ನಲ್ಲಿ ರಜತ್ ಮತ್ತೆ ತಂಡದ ಚುಕ್ಕಾಣಿ ಹಿಡಿದರು. ಚಾಣಾಕ್ಷ ನಾಯಕತ್ವದಿಂದ ಪಂಜಾಬ್ ಕೇವಲ 101 ರನ್ಗೆ ಆಲ್ಔಟ್ ಆಗುವಂತೆ ಮಾಡಿದ್ರು. ಅಲ್ಲದೆ ತಂಡಕ್ಕೆ ಭರ್ಜರಿ ಗೆಲುವು ತಂದುಕೊಟ್ಟರು. ಇಂದು ರಜತ್ ಕ್ಯಾಪ್ಟನ್ಸಿಗೆ ಅಸಲಿ ಅಗ್ನಿ ಪರೀಕ್ಷೆ ಎದುರಾಗಿದೆ. ಈ ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲೋದರ ಜೊತೆಗೆ ಶ್ರೇಯಸ್ ಅಯ್ಯರ್ ವಿರುದ್ಧ ಸೇಡು ತೀರಿಸಿಕೊಳ್ಳಲು ರಜತ್ ಕಾಯ್ತಿದ್ದಾರೆ. ರಜತ್ ಕೈಗೆ ಆರ್ಸಿಬಿ ತಂಡದ ಕ್ಯಾಪ್ಟನ್ಸಿ ನೀಡಲು ಪ್ರಮುಖ ಕಾರಣ ಕಳೆದ ವರ್ಷದ ಸೈಯದ್ ಮುಸ್ತಾಕ್ ಅಲಿ ಟೂರ್ನಿ. ದೇಶೀಯ ಟಿ20 ಟೂರ್ನಿಯಲ್ಲಿ ರಜತ್ ಮಧ್ಯಪ್ರದೇಶ ತಂಡವನ್ನ ಅದ್ಭುತವಾಗಿ ಮುನ್ನಡೆಸಿದ್ರು. 13 ವರ್ಷಗಳ ನಂತರ ಮಧ್ಯಪ್ರದೇಶ ಫೈನಲ್ಗೆ ಎಂಟ್ರಿ ನೀಡಿತ್ತು. ನಾಯಕತ್ವ ಅಷ್ಟೇ ಅಲ್ಲ, ಬ್ಯಾಟಿಂಗ್ನಲ್ಲೂ ರಜತ್ ಮಿಂಚಿದ್ರು. ಫೈನಲ್ನಲ್ಲಿ ಒತ್ತಡದ ನಡುವೆಯೂ ನಾಯಕನ ಆಟವಾಡಿದ್ರು. ಜಸ್ಟ್ 40 ಬಾಲ್ಗಳಲ್ಲಿ 6 ಫೋರ್ ಮತ್ತು 6 ಸಿಕ್ಸ್ ಸಹಿತ 80 ರನ್ ಬಾರಿಸಿದ್ರು. ಆದರೆ ರಜತ್ ಅಬ್ಬರದ ನಡುವೆಯೂ ಮಧ್ಯಪ್ರದೇಶ ಸೋಲು ಕಾಣುತ್ತೆ. ಬೆಂಗಳೂರಿನಲ್ಲಿ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ್ದ ಮಧ್ಯಪ್ರದೇಶ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 178 ರನ್ ಗಳಿಸಿತ್ತು. ಆದರೆ 179 ರನ್ಗಳ ಗುರಿಯನ್ನ ಮುಂಬೈ 17.5 ಓವರ್ಗಳಲ್ಲೇ ತಲುಪುತ್ತೆ. 5 ವಿಕೆಟ್ಗಳಿಂದ ಪಂದ್ಯ ಗೆದ್ದು ಚಾಂಪಿಯನ್ ಆಗುತ್ತೆ. ಶ್ರೇಯಸ್ ಅಯ್ಯರ್ ನಾಯಕತ್ವದಲ್ಲಿ ಮೂರನೇ ಬಾರಿಗೆ ಕಪ್ ಎತ್ತಿ ಹಿಡಿಯುತ್ತೆ. ಆ ಸೋಲಿಗೀಗ ಸೇಡು ತೀರಿಸಿಕೊಳ್ಳಲು ರಜತ್ ಸಂಚು ರೂಪಿಸಿದ್ದಾರೆ. ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆಯುವ ಪ್ಲಾನ್ನಲ್ಲಿದ್ದಾರೆ. ಹೌದು ಹೌದು, ನಾಯಕತ್ವದಲ್ಲಿ ಮಿಂಚುತ್ತಿರುವ ರಜತ್ ಬ್ಯಾಟಿಂಗ್ನಲ್ಲಿ ಮಾತ್ರ ಫ್ಲಾಪ್ ಶೋ ನೀಡ್ತಿದ್ದಾರೆ. ಟೂರ್ನಿಯ ಆರಂಭಿಕ ಪಂದ್ಯಗಳಲ್ಲಿ ರಜತ್ ಅಬ್ಬರಿಸಿದ್ರು. ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲಿ ನಾಯಕನ ಆಟವಾಡಿದ್ರು. ಅದಕ್ಕೂ ಮುನ್ನ ಕೆಕೆಆರ್ ವಿರುದ್ಧದ ಪಂದ್ಯದಲ್ಲೂ ಮಿಂಚಿದ್ರು. ಮುಂಬೈ ಇಂಡಿಯನ್ಸ್ ವಿರುದ್ಧವೂ ಪಟಪಟನೆ ರನ್ ಗಳಿಸಿದ್ರು. ಆದರೆ ಈ 3 ಪಂದ್ಯಗಳ ನಂತರ ರಜತ್ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿದ್ದಾರೆ. ಇದರಿಂದ ಮಿಡಲ್ ಆರ್ಡರ್ನಲ್ಲಿ ರನ್ ಬರ್ತಿಲ್ಲ. ಆದರೆ ಫೈನಲ್ನಲ್ಲಿ ರಜತ್ ರಾರಾಜಿಸ್ತಾರ?
ಕಳಪೆ ಫಾರ್ಮ್ ಸುಳಿಯಿಂದ ಹೊರಬಂದು ಆರ್ಭಟಿಸ್ತಾರಾ, RCBಗೆ ಚೊಚ್ಚಲ ಕಪ್ ಗೆದ್ಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಮ್ಮ ಪ್ರಕಾರ ಇವತ್ತು ಗೆಲುವು ಯಾರಿಗೆ? ಕಾಮೆಂಟ್ ಮಾಡಿ.